ಏನಿಲ್ಲ ಸರ್, ಬೆಳಗ್ಗೆ ಡ್ಯೂಟಿಗೆ ಹೋಗ್ತೀನಿ ಅಂತ ಹೋಗ್ಯಾಳ್ರಿ ಆರು ಗಂಟೆಗೆ ಊರದಿಂದ.
ಹ್ಞೂ.
ಊರದಿಂದ ಹೋಗಿ ಮತ್ತು ಅಲ್ಲಿಂದ ಆಫೀಸ್ಗೆ ಹೋಗೋ ಮುಂದೆ ಏಳುವರೆಗೆ ನಾವು ಇದು ಚುಚ್ಚಾನತ್ತರಿ ಚಾಕು ಚುಚ್ಚಿ ಏನದ ಆಮೇಲೆ ನಮಗೆ ಫೋನ್ ಮಾಡಿದ್ರಿ ಇಂತಲ್ಲಿ ಚುಚ್ಚಾರ ಅಂತೇಳಿ. ಹೋಗಟ್ಟಿಗೆ ಮುಂಚೆ ಮಾತಾಡಲಾಗಿಲ್ರಿ. ಹಾಗೆ Bijapur ಕರ್ಕೊಂಬಂದು Bijapur ದವಾಖಾನೆ ಬರೋಟಿಗೆ ಔಟ್ ಆದಲ್ರಿ.
ಎದ್ರ ಸಲುವಾಗಿ ರೀ? ಎಷ್ಟು ಮಂದಿ?
ಟಾರ್ಚರ್ ಕೊಡ್ತದೆ ಸರ್, ಒಬ್ಬನೇ ಇದ್ರಿ ಅವ.
ಹ್ಞೂ
ಟಾರ್ಚರ್ ಕೊಡ್ತಿದ್, ಫೋನ್ನಾಗ ಮಾತಾಡ್ಕೊ ಹಂಗೆ ಹಿಂಗೆ ಅಂಜಿಕೆ ಆಗ್ತೈತೆ ರೀ. ನಾ ಹಂಗೆ ಮರ್ಡ್ರ್ ಮಾಡೀನಿ ಹಿಂಗೆ ಮಾಡೀನಿ ಅಂಜಿಕೆ ಹಾಕಿ ಮಾತಾಡ್ಸ್ಕೊತೈತೆ ರೀ.
ಹ್ಞೂ ಹ್ಞೂ.
ಫೋನಾಗ ಮಾತಾಡ್ಲಿಕ್ಕಂದ್ರೆ ಆ ಪರಿ ಟಾರ್ಚರ್ ಮಾಡ್ತದೆ.
ಯಾರು ಅವ?
ಹಾಂ, ಇದ್ರದ್ದು ಸರ್, ಅದ್ರ ಕಡೆದವ್ರಿ ಸಂಜಯ್ ಅಂತೇಳಿ.
ಹ್ಞೂ ಹ್ಞೂ.
ಹ್ಞೂ.
ಆಮೇಲೆ ಇವರು ನಿಮ್ಮ ಸಿಸ್ಟ್ರ್ ಏನು ಕೆಲಸ ಮಾಡ್ತಿದ್ರು ಆಕಿ?
ನಮ್ಮ ಅಕ್ಕ ಇದು ಪ್ಯೂನ್ ವರ್ಕ್ ಮಾಡ್ತಾಳೆ ಸಮಾಜ ಕಲ್ಯಾಣ ಒಳಗೆ.
ಸಮಾಜ ಕಲ್ಯಾಣ.
ಹ್ಞೂ.
ಇವತ್ತು ಬೆಳಗ್ಗೆ ಐತ್ರಿ.
ಬೆಳಗ್ಗೆ ಆಗೈತೆ ರೀ.
ಹ್ಞೂ ಹ್ಞೂ. ಮೊದಲು ಮೊದಲಿಂದನೂ ಕಾಡ್ತಿದ್ದ?
ಈಗ ಸರ್ ಒಂದು ಮೂರ್ನಾಲ್ಕು ತಿಂಗ್ಳು ಹಿಡಿದು ಕಾಡತ್ತಿದ್ರಿ.
ಹ್ಞೂ.
ಈಗ ಡ್ಯೂಟಿ ಬೇರೆ ಕಡೆ ಹಾಕೋಬೇಕಂತೇಳಿ ಮಾಡಿಕೊಂದೇನಿ ರೀ.
ನೀವೆಲ್ಲ ಹೋಗಿ ಏನು ಹೇಳಿದ್ರಿ?
ಹೇಳಿದೀನಿ ಸರ್, ಕ ಪೊಲೀಸ್ ಕಂಪ್ಲೇಂಟು ಮಾಡಿದೇವೆ ರೀ.
ಹ್ಞೂ ಹ್ಞೂ
ಹಾಳಾಗಿ ಹೇಳೋದ್ ಬಳಕ ಏನು ಮಾಡಲ್ಲ ಹಂಗೆ ಹಿಂಗೆ ಪೊಲೀಸ್ ಕಡೆಯಿಂದ ಹೇಳ್ಕೊಂಡು ಹೋಗ್ಯಾನ ರೀ.
ಹ್ಞೂ ಹ್ಞೂ.
ಆಮೇಲೆ ಏನು ನೋಡಿಲ್ಲ ರೀ.
ಎಷ್ಟು ಒಬ್ಬನೇ ಬಂದಿದ್ದಾನೆ?
ಹಾಂ ರೀ.
ಒಬ್ಬನೇ ಬಂದು ಹೊಡೆದಾನೆ?
ಅದು ನಾನು ನೋಡಿಲ್ಲಲ್ರಿ, ನಾನು ನೋಡಿಲ್ಲ ರೀ.
ಹ್ಞೂ ಹ್ಞೂ. ಈಗ ಏನಾಗ್ಬೇಕಂತೀರ ನೀವು?
ಏನು ಸರ್, ಒಂದು ಮಗನಿಗೆ ಗತಿ ಮಾಡೇಬೇಕಲ್ರಿ ಒಂದು ಏನು ರೀ.
ಹ್ಞೂ
ಈಗ ಮಕ್ಕಳು ಪರದೇಶ ಆದರೂ ಅಪ್ಪನೂ ಇಲ್ಲ, ಅವು ಒಬ್ಬ ಕೆರೆದ್ರು ಅಪ್ಪನ ಡ್ಯೂಟಿನೇ ಅವು ಕೊಟ್ಟಿರ ಅನ್ಕಂಪ ಅದ್ರ ಮ್ಯಾಗ.
ಹ್ಞೂ ಹ್ಞೂ.
ಈಗ ಈಗ ಸ ಮಕ್ಕಳು ದಿಕ್ಕಲ್ ಪಾಲ ಆದ್ರಿ.
ಎಷ್ಟು ಮಂದಿ ಮಕ್ಳು ಅದಾರ?
ಮಕ್ಕಳು ಸರ್ ಮೂರು ಮಂದಿ ರೀ.
ಹ್ಞೂ ಹ್ಞೂ. ಈಗ ಅವನಿಗೆ ಶಿಕ್ಷೆ ಆಗ್ಬೇಕು.
ಹ್ಞೂ, ಆಗ್ಬೇಕಲ್ರಿ. ಮತ್ತು ಹಾಗೆ ಬಿಟ್ರೆ ಸರ್ ಹೆಂಗೆ ರೀ?
ನಿಮ್ಮ ಹೆಸರು?
ಹೊನ್ನಪ್ಪ.
ಬರ್ರಿ.
ಏ ಏನಾಯ್ತು ರೀ ಬೆಳಗ್ಗೆ ಘಟನೆ?
ಆಕಿ ನೋಡ್ರಿ, ಮುಂಜಾನೆ ಮನೆದಿಂದ ಹೋಗಿ ಡ್ಯೂಟಿ ಮಾಡ್ತೇವ್ರಿ ಸಮಾಜ ಕಲ್ಯಾಣ ಆಫೀಸ್ದಾಗ.
ಹಾಂ ಹಾಂ
ಮುಂಜಾನೆ ಐದುವರೆ ಬಸ್ಸಿಗೆ ಹೋಗ್ಯಾಳ್ರಿ, ಏಳಕ್ಕೆ ಹೋಗಿ ಬಸ್ ಸ್ಟ್ಯಾಂಡ್ದಾಗ ಇಳ್ದಾಳ.
ಹ್ಞೂ
ಇಳ ಅಲ್ಲಿ ನಿಂತಾನ್ರಿ ಬಸ್ ಸ್ಟ್ಯಾಂಡ್ದಾಗ. ಬಸ್ನಾಗ ಇಳ್ಯಾನ, ಮಗ್ಗಲ್ ತೊಗೊಂಡು ಹೋಗಿ ಕಿಸಿಂದ ಚಾಕು ಹೊಡ್ದಾನ್ರಿ.
ಹ್ಞೂ ಹ್ಞೂ
ಏನು ಜಾಗದ ಮ್ಯಾಗೆ ಕೊಂದಾನೋ ಏನು ಅಲ್ಲಿ ಸರ್ಕಾರ ದವಾಖಾನೆ ಸತ್ತಾಳೋ. ನಾವು ಇಲ್ಲಿ ಬಸ್ ಕೊಟ್ನಾಳ್ದಾಗ ರೀ ನಾವು.
ಹ್ಞೂ.
ಆಯ್ತು, ಅಲ್ಲಿ ಅವ್ರು ಫೋನ್ ಹಚ್ಚನ ನನ್ನ ಮಗನ ಹಾರ್ತಿತನ ಹಾದೇವ್ರಿ. ಅಲ್ಲಿ ಒಬ್ಬಾಕಿ ಸೇಜರ್ ಇದ್ದಳ್ರಿ ನಮ್ಮ ಸಂಬಂಧ ಗಾಡ್ಯಾಗ.
ರೇಣುಕಾ ನಿಮ್ಮ ಮಗ ಮಗಳು?
ಹ್ಞೂ, ಮಗಳು.
ಹ್ಞೂ ಹ್ಞೂ ಹ್ಞೂ. ಏನು ಮೊದಲೆಲ್ಲ ಏನು ಗಲಾಟೆ ಏನಾಗಿತ್ತೇನು ರೀ?
ಮೊದಲು ರೀ ಒಂದು ತಿಂಗಳ ಹಿಂದೆ ರೀ ಹೊಡಿತೀನಿ ಬಿಡ್ತೀನಿ ಅನ್ನೇ ಕಂಪ್ಲೇಂಟ್ ಮಾಡಿದೇವ್ರಿ.
ಹ್ಞೂ ಹ್ಞೂ
ಕಂಪ್ಲೇಂಟ್ ಮಾಡೋಣ ಮತ್ತೀಗ ಏನು ದೂರ ದೂರ ಅಡ್ಡಾಡ್ಕೋತಿದ್ದನು.
ಹ್ಞೂ ಹ್ಞೂ
ಇವಾಗ ಸಡನ್ನೇ ಬಂದು ಹಂಗೆ ಜೀವನ ಹೊಡೆದಾನ ರೀ.
ಹ್ಞೂ ಹ್ಞೂ. ಮತ್ತು ಪ್ರೀತಿ ಮಾಡೋದು ಮಾಡೋದು ಕಾಡಿಸಿದ್ದಂತ?
ಹಾಂ, ಕಾಡ್ಯಾನ ರೀ.
ಹ್ಞೂ. ಏನಂತಿದ್ದಾರೆ?
ಅಲ್ಲಿ ಫೋನ್ದಾಗ ಮಾತಾಡು, ಇಲ್ಲಿ ಫೋನ್ದಾಗ ಮಾತಾಡು, ಮತ್ತು ನಾ ಆಫೀಸ್ ಕೆಲ್ಸಕ್ಕೆ ಹೋಗ್ತೀನಿ, ಮತ್ತು ನೀನಂತವ್ನ ಕೂಡ ಮಾತಾಡಿದ್ರೆ ಅಸಹ್ಯ ಆಗ್ತದ, ನಾ ಡ್ಯೂಟಿ ಅದು ನಂದು, ಹಂಗೆ ಬೆನ್ನು ಹತ್ತಬೇಡ, ನನ್ನ ಗಂಡ ಮನೆಯವರು ನನ್ನ ಮಂದಿ ಮಕ್ಕಳು ನೋಡಿದ್ರೆ ನನಗೆ ಅಸಹ್ಯ ಆಗ್ತದ, ನನ್ನ ಮೂರು ಮಕ್ಳು ಅದಾವ, ನನ್ನ ಪಾಡಿಗೆ ನಾ ಇರ್ತಾ, ನಿನ್ನ ಪಾಡಿಗೆ ನೀರು, ನೀ ಯಾರು ನನಗೆ ಹಿಂಗೆ ಹಾದಿ ತರಬ ಅಂತ ಹಿಂಗೆ ಅನ್ಕೋತ ಬಂದಾಳ.
ಹ್ಞೂ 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 ಹ್ಞೂ.
ಅನನ ನಿನ್ನ ಮಂದಿ ಮಕ್ಳು ಏನು ಮಾಡ್ತಾರ, ನಿನ್ನ ಅಣ್ತಮ್ರು ಏನು ಮಾಡ್ತಾರ, ನಿನಗೆ ಹಿಡಿಯಕಿನ ಹಿಡಿಯವನ ಹಿಂಗೆ ಡಪ್ಪರ್ಸ್ಕೋತೆ ಬಂದಾನ್ರಿ.
ಹ್ಞೂ ಹ್ಞೂ
ಆಕಿ ಇವತ್ತು ಹೋಗಾನ ಹಿಡ್ದೆ ಹೊಡ್ದಾನ್ರಿ.
ಮಕ್ಕಳಿದ್ರು ಹಿಂಗೆ ಬೆನ್ನು ಹತ್ತಾನ?
ಮಕ್ಳು ಇಲ್ಲಿ ಬಂದಾರ್ರಿ ಈಗ.
ಇಲ್ರಿ, ಮಕ್ಕಳಿದ್ರು ಸಹಿತ ಈ ಥರ ಹಿಂಗೆ ಟಾರ್ಚರ್ ಕೊಟ್ಟನ್ರಿ?
ಹ್ಞೂ, ಅದ್ ಮೊದಲು ರೀ.
ಹ್ಞೂ ಹ್ಞೂ
ಈಗ ಒಂದು ತಿಂಗಳಾಯ್ತು ರೀ. ಅವ್ರ ತಾಯಿ ಅಣ್ಣ ಕಾಕ ಬಾಬುಗಳ ಮಕ್ಕಳು ಒಯ್ದಾರ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಕ್ಕಳು ಒಯ್ದು ನಿನ್ನ ಮಗಳು ಏನು ಮಾಡ್ತಾಳ ಏನಿಲ್ಲ, ನಿನ್ನ ಮಗಳಿಗೆ ಜಾಕ್ಯರ್ ಮಾಡ್ಕೊ, ಡ್ಯೂಟಿಯರ್ ಮಾಡ್ಲಕ್ಕೆ ಹಚ್ಚು ಅಂತ ಹೇಳಿ ಅವ್ರು ನಮ್ಮ ಕೂಡ ಸಿಟ್ಟಾಗಿ ಮಕ್ಳು ತಂದು ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ತಪ್ಪಿನ ಕೆಲ್ಸಿಗೆ ತಮ್ಮ ನೀವು ಸಿಟ್ಟು ಮಾಡಿದ್ರೆ ನಾ ಎಲ್ಲಿ ಒಗಿಲಿ, ನನ್ನ ಬೈಲಿ ಇರೋಳಕ ಅಂತಂದ್ರ ನಾ.
ಹ್ಞೂ ಆಮೇಲೆ ಅವು ಈಗ ಅವ ಪರಿಚಯ ಏನು ಹೊಡೆದವ ಮೊದಲಿಂದಲೂ ಪರಿಚಯ ಏನ್ರಿ ಏನು?
ಇಲ್ರಿ, ನಮಗೇನು ಸಂಬಂಧ ಇಲ್ರಿ.
ಹ್ಞೂ ಹ್ಞೂ
ಸುಮ್ಮ ಹಿಂಗೆ ಹೋಗೋಗ್ತೆ ರೋಡ್ ಗಟ್ರ ಕಾಯ್.
ಹ್ಞೂ
ಅಲ್ಲಿ ಊರೊಳಗೆ ಒಬ್ಬಾಕಿ ಹೆಣ್ಮಗಳು ಅದಾಳ್ರಿ.
ಹ್ಞೂ ಹ್ಞೂ
ಆಕಿ ನನ್ನ ಚಿಗವನ ಮಗಳೇ ಆಳ.
ಹ್ಞೂ ಹ್ಞೂ ಹ್ಞೂ
ಆಕಿ ಬರೋದು ಹೋಗೋದು ಡ್ಯೂಟಿ ಮಾಡೋದು ಮತ್ತು ಹಿಂಗೆಲ್ಲ ಈ ಈ ಟೈಮ್ಗೆ ಬರ್ತಾಳ, ಈ ಟೈಮ್ಗೆ ಇಲ್ಲ ಅಂತ ಹೇಳ್ಯಾಳ್ರಿ ಆಕಿ.
ಹ್ಞೂ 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 ಹ್ಞೂ
ಒಟ್ಟು ಕೈಗಟ್ಟನೆ ಆಕಿನೇ ಕಟ್ಯಾಳ.
ಹ್ಞೂ ಹ್ಞೂ
ಕಟ್ಟಿ ಮೈ ಮ್ಯಾಗಿನ ಬಂಗಾರ ಒಯ್ದಾನ್ರಿ ದೀಡ್ ತೊಲಿ ಮೊದಲು ರೀ, ಎರಡು ತಿಂಗಳ ಹಿಂದೆ.
ಯಾವಾಗ ರೀ? ಹ್ಞೂ ಹ್ಞೂ
ಆ ಬಂಗಾರ ಒಯ್ದಿದ್ದು ಕೊಡು ನನ್ಗೆ ತಂದು, ನಮ್ಮ ತಮ್ಮ ಬರ್ತಾನ, ನಮ್ಮ ಭಾವ ಮೈದಿಂದಾರ ಬರ್ತಾರ, ನನಗೆ ಎಲ್ಲಿ ಇಟ್ಟಿದ್ದು ಬಂಗಾರ ಅಂತ ಕೇಳ್ತಾರ ತಂದಾನ.
ಹ್ಞೂ ಹ್ಞೂ
ಬಂಗಾರ ಹಿಂದೆ ಕೊಡ್ತಾ ನಾಳೆ ಕೊಡ್ತಾ ಅಂತೇಳಿ ಬರೀ ನಾಯಿಗತೆ ಹಿಂದೆ ಮುಂದೆ ತಿರ್ಗಾನ. ಆಕಿ ಏನು ಮಾಡ್ಯಾಳ, ಬಂಗಾರ ಅದಕ್ಕೆ ಅದಕ್ಕೆ ಕೊಡ್ತಿ, ಅದಕ್ಕೇನು ಗಂಡನೇನು, ಅದಕ್ಕೆ ಅದಕ್ಕೆ ಬಂಗಾರ ಕೊಡ್ತಿ, ಬಂಗಾರ ಕೊಡಬೇಡ ಅಂತ ಆಕಿ ಹೇಳ್ಯಾಳ್ರಿ.
ಹ್ಞೂ
ಹೇಳೋಣ ಅವನಿಗೆ ಧೈರ್ಯ ಬಂದದ್ರಿ, ಸಪೋರ್ಟ್ ಆಗ್ಯಾಳ ಆಕಿ.
ಹ್ಞೂ ಹ್ಞೂ ಈ ಅವ್ರ ಅಣ್ಣ ತಮ್ಮರಿಗೆ ನಿಮ್ಮ ಮಗದು ಹೋಗಿ ಅವನಿಗೆ ಸ್ವಲ್ಪ ಅವ ಅದು ತಾಕೀತದು ಮಾಡಿದ್ರಿ?
ಹ್ಞೂ ರೀ.
ಹಾಂ, ಅವಾಗೆಲ್ಲ ಸುಮ್ಮನಿದ್ದಾರೆ.
ಹಾಂ, ಸುಮ್ಮ ಇದ್ದಿನಂದ್ರು ಹಿಂಗೆ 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 ಅಡ್ಡಾಡ್ಕೊತಿ ಹಾನ್ರ. ಇಲ್ಲಿ ನನ್ನ ಮಗಳು ಆಫೀಸ್ ರೀ, ಹಿಂಗೆ ನೋಡ್ಕೋತೀವಿ ವಾರ ವಾರ.
ಹ್ಞೂ ಹ್ಞೂ ಏನು ಕೆಲಸ ಮಾಡ್ತಿದ್ದೀರಿ?
ಈ ಡಂಪರನ್ ಹೊಡಿತಾವತ್ರಿ ಟಂಗಿದ್.
ಹ್ಞೂ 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 ಈಗ ಅವನಿಗೆ ಶಿಕ್ಷೆ ಆಗ್ಬೇಕು ರೀ?
ಹ್ಞೂ, ಆ ಕಡೆ ಹೋಗ್ಬೇಕ್ರಿ ಅವ.
ಹ್ಞೂ ಶಿಕ್ಷೆ ಆಗ್ಬೇಕು ರೀ.
ಹ್ಞೂ, ನನ್ನ ಮಗಳು ಹೆಂಗೆ ಹೋಗ್ಯಾಳಲ್ರಿ ಹಾಗೆ ಹೋಗ್ಬೇಕ್ರಿ.
ಹ್ಞೂ ಹ್ಞೂ
ಅವನು ನಾಲ್ಕು ಮಕ್ಳು ಅದಾವ, ಹೆಣ್ತಳ.
ಹ್ಞೂ ಹ್ಞೂ
ಈಗ ನನ್ನ ಮಗಳ ಜೀವನ ಹೆಂಗೆ ಹೋಗ್ಯದಲ್ರಿ ಹಾಗೆ ಹೋಗ್ಬೇಕ್ರಿ.
ಏನು ಮಗಳಿಗೆ ತಮಗೆ ಕೊಟ್ಟಿದ್ರಿ ನೀವು?
ಹ್ಞೂ ರೀ.
ಹ್ಞೂ ಹ್ಞೂ
ತಮ್ಮ ತೀರ್ಕೊಂಡ್ರಿ ನಾಲ್ಕು ವರ್ಷ ಆಯ್ತು ರೀ.
ಹ್ಞೂ ಅವ್ರ ನೌಕರಿ ಇವ್ರಿಗೆ ಬಂದೈತೆ ರೀ.
ಹ್ಞೂ, ಪ್ಯೂನ್ ಅಂತ ಕೊಟ್ಟಿಳ್ರಿ, ಕಲ್ತಿಲ್ರಿ ನನ್ನ ಮಗಳು.
ಮ ಒಟ್ಟು ಹೆಂಗೂ ಮಕ್ಳು ಜಾಕ್ ಮಾಡ್ತಿದ್ರು, ನೌಕರಿ ಮ್ಯಾಗ ಮಕ್ಳು ಜಾಕ್ ಮಾಡ್ತಿದ್ರು.
ಹಾಂ ಹಾಂ ಹಾಂ
ಈಗ ಮಕ್ಕಳಿಗೆ ತಾಯಿ ತಂದೆ ಇಲ್ಲಾರ್ದಂಗೆ.
ಹಾಂ, ಆಯ್ತು ರೀ.
ಹ್ಞೂ ಹ್ಞೂ ಹ್ಞೂ
ತಂದಿನೂ ಆದ್ರಿ, ತಾಯಿನೂ ಆದಳು. ಈಗ ಅವ್ರ ಕಾಕ ಬಾಬಾಗಳು ಜೋಪಾನ ಮಾಡ್ಬೇಕ್ರಿ. ಮತ್ತು ಈಕಿ ಪೆನ್ಷನ್ ಬರಲ್ರಿ ನಾ ಸತ್ತಳಂದ್ರ.
ಹ್ಞೂ ಹ್ಞೂ ಹ್ಞೂ
ಈಗ ಆಕಿ ನೌಕರಿ ಬಿಟ್ಟಳಂದ್ರ ಪೆನ್ಷನ್ ಬರ್ತಿತ್ತು, ಮಕ್ಳು ಬದುಕ್ತಿದ್ವು.
ಹಾಂ, ನಿಮ್ಮ ಹೆಸರು?
ಅದೇ ರೀ.
ಮಾದೇವಿ.
ಹ್ಞೂ,
ಅಡ್ರೆಸ್ ರೀ?
ಇದು ಕಾಂಬಳೆ ಇರ್ಬೇಕು. ಫೋನಿಗೆ ಫೋನ್ ಫೋನ್ ಬರ್ಲತ್ತದ ಹೇಳೋ ಮೂಲಕ, ಫೋನ್ ಬರ್ಲತ್ತದ ಹೇಳೋ ಮೂಲಕ ಅಂದ್ನಿ.
ಹ್ಞೂ
ಹ್ಞೂ ಹ್ಞೂ ಅಂದ್ ಮಕ್ಕೊಂದ್ರ.
ಹ್ಞೂ
ಮೂರನೇ ಸರಿ ಫೋನ್ ಬತ್ತು, ಮುದ್ಕ ಹೇಳು ಏನು ಮಕ್ಕೋತಿ, ಅಕ್ಕ ಫೋನೇ ಹಚ್ಚಿಲ್ಲ ಹೋದ ಹಿಡ್ದು, ಮತ್ತು ಹೇಳು ಅಂದ್ರ ನಮ್ಮ ಮಗನಿಗೆ.
ಹ್ಞೂ ಹ್ಞೂ
ಅನಾನ ಎದ್ದು ಸಡನ್ ಎದ್ದು ಬಂದು ಫೋನ್ ತೊಂದ್ರಿ. ಆಟೋದಾಗ ಯಾರು ಹಿಂದಿಯವ್ರು ಹಚ್ಚಿದ್ರು ಏನು ನಮ್ಮ ಮಂದಿ ಮಕ್ಳು ಹಚ್ಚಿದ್ರು ಫೋನ್ ಹಚ್ಚಿದ್ರಿ.
ಹ್ಞೂ
ಎಲ್ಲಿದೆಯೋ ಅಂತಂದ್ರು. ಮನ್ಯಾಗ ಅದೀನಿ ರೀ ಅಂದ.
ಹ್ಞೂ
ಮತ್ತು ರೇಣುಕಾ ಹೋಗ್ಯಾಳ ಏನು ಡ್ಯೂಟಿಗೆ ಅಂದ್ರಿ. ಹ್ಞೂ ಮಾಮ, ಆರು ಬಸ್ಸಿಗೆ ಹೋಗ್ಯಾಳ ಅಂತಂದು.
ಹ್ಞೂ ಹ್ಞೂ
ಆರು ಬಸ್ಸಿಗೆ ಹೋಗಿ ಹಾಂ, ಅಲ್ಲೇ ಕೆಲ್ಸಿದ್ರ.
ಹೋದ್ರೆ ಕಾಯ್ಕೋತ ನಿಂತೇ ಬಿಟ್ರೆ. ಮದುವೆಯಾಗಿ ಎಷ್ಟು ವರ್ಷ?
ನನ್ನ ಮಗಳದ್ರಿ ವರ್ಷನಾಗೆ ಹಡ್ದಾಳ.
ಅಂದ್ರೆ ಮೂವತ್ತು ಮೂವತ್ತೈದು ವರ್ಷದ ಮಗ ರೀ.
ಹ್ಞೂ ಹ್ಞೂ
ಮೂವತ್ತೈದು ವರ್ಷ ಇರ್ಬೇಕು ಮಗಳಿಗೆ.
ಹ್ಞೂ ಅಟ್ಟಿ ಅದ ನೋಡಿ. ಮೂವತ್ತು.
ಹ್ಞೂ ಹ್ಞೂ ಸರಿ ಹೇಳಿ. ಹ್ಞೂ ಹ್ಞೂ.
ಆಂಟಿ ಅಡ್ರೆಸ್ ದೊಡ್ಡ ಐತಿ ನೋಡಿ. ಇದು ನಿಮಗೆ.